ஜ இன் त्यो कुरा छैन भने मलाई त्यो वाला नोटिफिकेशन उठाउनु हो दाइ भितले सबै बर्बाद भयो त्यो त्यो पैसा कुरा छैन त्यो पैसा त त त गर्नको लागि आएको छ ನಾನು ಇಷ್ಟೇನೆ ಇಷ್ಟೇ ಎರಡು ವಿಷಯ ಒಂದು ವಿಧ ಅರ್ಥ ಮಾಡಿಕೊಡಿ ಷಡ್ಯಂತ್ರ ಮಾಡಿದ್ದಾರೆ ಇವತ್ತು ನನ್ನ ಆರೋಪ ಮಾಡ್ತಿದ್ದಾರೆ ಇವತ್ತು ಏನಾದರೂ ಮಾಡಿಕೊಳ್ಳಿ ಪಡಾಕಿಯಿಂದ ತಿರಸ್ಕಾರ ಮಾಡ್ತೀನಿ ಒಂದು ಎರಡನೇ ವಿಷಯ ಇವತ್ತು ಕಾನೂನು ಒಂದು ಇದಿದೆ ವ್ಯವಸ್ಥೆ ಇದೆ ಆ ವ್ಯವಸ್ಥೆ ಏನು ತೀರ್ಮಾನ ಆಗಬೇಕು ನಿನ್ನೆ ಮೊನ್ನೆ ಎಲ್ಲ ಕೂತ್ಕೊಂಡು ಹುಡುಗ ನಾವೆಲ್ಲ ಎಫ್ ಐ ಆರ್ ಮಾಡಿದ್ದಾರೆ ಅಂತಲ್ವಾ ಮಾಡಿದ್ದಾರೆ ಎಫ್ ಆರ್ ಮಾಡಿದ ಏನು ಇದಾಗಬೇಕು ಕಾನೂನು ರೀತಿಯಲ್ಲಿ ಯಾವ ರೀತಿ ಅದು ತನಿಖೆ ಆಗಿ ಅದೇನು ಹೊರಗೆ ಬರಬೇಕು ಅಂತ ಹೇಳೋ ಅದು ಬಂದೇ ಬರುತ್ತೆ ಅದು ಕಾನೂನು ನಮ್ಮ ನಾಡಿನ ಕಾನೂನಿನಲ್ಲಿ ನಮ್ಮ ವಿಶ್ವಾಸ ಇದೆ ಅಷ್ಟು ಹೇಳ್ತಾ ನಾನು ರಾಜಕೀಯವಾಗಿ ಷಡ್ಯಂತ್ರ ನಿಮ್ಮ ಇದು ಇದು ಕಂಪ್ಲೀಟ್ ಪೊಲಿಟಿಕಲ್ ಕಾನ್ಸ್ಪಿರಸಿ ಬಟ್ ಅದ್ರ ಬಗ್ಗೆ ನಾನು ಏನು ಇವತ್ತು ರಿಯಾಕ್ಟ್ ಹೋಗಲ್ಲ ಇಂಥವ್ರು ಮಾಡಿದ್ರು ಅಂಥವ್ರು ಮಾಡಿದ್ರು ಅವರು ಇವರು ಯಾರ ಯಾರು ಚರ್ಚೆ ಮಾಡೋಕ್ಕೋಗೋಲ್ಲ ಇವತ್ತು ತನಿಖೆ ಪ್ರಗತಿಲಿದೆ ಸತ್ಯಾಸಸ್ಥಿತಿಗಳು ಹೊರಗೆ ಬರ್ತವೆ ಅದಕ್ಕೆ ರಾಜಧಾನಿ ನೋಡ್ತಾರೆ ಅಂತ ಹೇಳಿ ಕೆಲಸ ಕೇಳ್ಕೊಂಡು ಬಂದಿಲ್ಲ

ಅವರು ಕೂಡ ನನ್ನ ಜನ ಎಲ್ಲ ಸೇರಿಸಿ ಮಾಡಿ ಕಾರ್ಯಚಟುವಟಿಕೆ ನೋಡಿ ಮೊಬೈಲ್ ನಂಬರ್ ಕೊಟ್ಟು ಪರಿಚಯ ಆಯಿತು ನೆಕ್ಸ್ಟು ಅವರು ಮತ್ತೆ ಇನ್ನು ಯಾವಾಗಲೂ ಸಿಕ್ಕಿರಲಿಲ್ಲ ನಂಬರ್ ತಗೊಂಡಿದ್ರು ಮತ್ತು ಎಲೆಕ್ಷನ್ ಎಲ್ಲ ಕಳೆದ ಮೇಲೆ ಇವಾಗ ಒಂದು ಫೋರ್ ಹಿಂದೆ ಮೆಸೇಜ್ ಮಾಡಿದರು ಫ್ರೀ ಆಗಿದೆ ಬಾ ಮಾತಾಡಬೇಕು ಅಂತೇಳಿ ಕರೆದಾಗ ಅವ್ರ ಮನೆಗೆ ಹೋದೆ ಅವ್ರ ಮನೆಯಲ್ಲಿ ಈಗ ಒಳಗಡೆ ಬಿಟ್ಟಿರಲಿಲ್ಲ ಪೊಲೀಸು ನೆಕ್ಸ್ಟು ಪೊಲೀಸ್ ಒಳಗಡೆ ಕರೆದ್ರು ಫೋನ್ ಮಾಡಿ ಆಮೇಲೆ ನೆಕ್ಸ್ಟು ಒಳಗಡೆ ಬಿಡಿಸಿದರು ಒಳಗಡೆ ಹೋದೆ ಒಳಗಡೆ ಹೋದ ಮೇಲೆ ನನ್ನನ್ನು ಬಾಕ್ಲಾಕೇ ಬಾಕ್ಲಾಕಿಸಿ ಕೈ ಮೇಲೆ ಮೇಲೆಲ್ಲ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದರು ಮತ್ತು ಮುಂದೆ ಈ ಥರ ನಡಿಬಾರ್ದು ಘಟನೆ ಎಲ್ಲ ನಡೀತು ಆಮೇಲೆ ನೆಕ್ಸ್ಟು ಅದೆಲ್ಲ ಆದಮೇಲೆ ಮತ್ತೆ ನನ್ನನ್ನೇ ಬ್ಲಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದರು ಈಗ ನೀನೇ ತಪ್ಪು ಮಾಡಿದ್ಯಾ ಅನ್ನೋ ರೀತಿಯಲ್ಲಿ ಇಲ್ಲಾಂದರೆ ಏನೋ ಒಟ್ಟಿನಲ್ಲಿ ನಾನು ಮುಂದುವರಿಯೋಕ್ಕಿದ್ದೆ ಅವರು ಇಲ್ಲ ಇಲ್ಲೇ ಮುಚ್ಚಾಕೋಬಿಡೋಣ ಅಂತೇಳಿ ಬ್ಲಾಕ್ ಮೇಲ್ ಮಾಡಿ ನನ್ನನ್ನು ಪೂರ್ತಿ ಇಲ್ಲೇಗೆ ಇವನನ್ನು ಸುಮ್ಮಬಿಡೋಣ ಇಲ್ಲಾಂದರೆ ನನ್ನನ್ನು ಟಾರ್ಗೆಟ್ ಮಾಡಿದ ರೋಟ್ನಲ್ಲಿ ಇದು ಮುಂದುವರಿಬಾರ್ದು ಇಲ್ಲ ಬೇರೆಯವ್ರಿಗೆ ವಿಚಾರ ಸ್ಪ್ರೆಡ್ ಆಗಬಾರ್ದು ಅಂತೇಳಿ ನನ್ನನ್ನು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಇದು ಫೋರ್ ಡೇಸ್ ಆಯಿತು ಬಸ್ ಸಂಡೇ ನಡೆದಿರೋದು ಎಲ್ಲಿ ಗನ್ನ ತೋಟದಲ್ಲಿ ಹಳ್ಳಿ ಸೂರಜ್ ರೇವಣ್ಣ ಕಾಂಟ್ಯಾಕ್ಟ್ ಮಾಡಿ ಇದಾದ್ಮೇಲೆ ಫೋನ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅಷ್ಟೇ ಆಮಿಷಗಳನ್ನು ಒಡ್ಡಿ ಇಲ್ಲ ಇದನ್ನ ಮುಗಿಸ್ಕೊಬಿಡೋಣ ಬೇಡ ಅಂತ ಹೇಳ್ಬಿಟ್ಟು ಆಮಿಷಗಳನ್ನ ನೋಡಿದಾರೆ ಅವರು ಹಿಂಗೆ ದುಡ್ಡು ಕೊಡ್ತೀನಿ ಕೆಲಸ ಕೊಡಿಸ್ತೀನಿ ಅದರ ಡೈಲಿ ಕೆಲಸ ಕೊಡಿಸ್ತೀನಿ ನೀನೇನಾದ್ರೂ ಬೇಡ ನಿನ್ ಲೈಫ್ ಸೆಟ್ಲ್ ಮಾಡ್ತೀನಿ ಸಮಾಜದಲ್ಲಿ ಬೇರೆ ರೀತಿ ಬೆಳೆಸ್ತೀನಿ ಅಂತ ಹೇಳ್ಬಿಟ್ಟು ಶಿವ ಅಂತ ಹೇಳಿ ಫ್ರೆಂಡ್ ಇದ್ದ ಅವ್ನ ಒಬ್ನಿಗೆ ಹೇಳ್ಕೊಂಡಿದ್ದೆ ಅವನ ಹತ್ರ ಮಾಡ್ತಾರೆ ಅವನು ಮನೆ ಹತ್ರ ಹಿಂಗೆ ರಾಜಕೀಯ ಮಾಡಿಕೊಂಡು ಮನೆ ಹತ್ರ ಹೇಳ್ಬಿಟ್ಟು ಸೂರಜ್ ಅವನು ಫ್ರೆಂಡ್ ತುಂಬ ಆತ್ಮೀಯರು ಶಿವು ಅಂದರೆ ಶಿವಗೆ ನಾನು ಹೇಳಿದಾಗ ಅವರು ಶಿವ ಹೋಗಿ ಅವನಿಗೆ ಹತ್ರ ಹೇಳ್ಕೊ ಸೂರಜ್ ಹತ್ರ ಹೇಳ್ಕೊಂಡಿದ್ದಾರೆ ಸೂರಜ್ ಜೊತೆ ಈ ಥರ ಎಲ್ಲ ಹೇಳ್ಕೊಂಡಲ್ಲ ಅಂತ ಹೇಳ್ಬಿಟ್ಟು ಅವನ ಹತ್ರ ಹೇಳಿದನಲ್ಲ ಅಂತ ಹೇಳ್ಬಿಟ್ಟು ಅವನನ್ನೇ ಡೀಲಿಗೆ ನಾನು ಇವನು ಮತ್ತೆ ಅವನಿಗೆ ಹೇಳಿದ್ದಾನೆ ಬೇರೆಯವ್ರಿಗೆ ಮತ್ತೆ ಯಾರಿಗೆ ಹೇಳಲ್ಲ ಅಂತ ಹೇಳ್ಬಿಟ್ಟು ಅವ್ನು ಅವ್ರು ಅವ್ರ ಕಡೆಯಿಂದ ಸೂರ ಶೂ ಕಡೆಯಿಂದ ನನ್ನನ್ನು ಹೆಂಗಾದ್ರೂ ಮಾಡಿ ಡೈಲಿ ಒಪ್ಪಿಸ್ಬಿಟ್ಟು ಇವನ ಇಲ್ಲಿಗೆ ಸುಮ್ಮನೆ ನಿಲ್ಸ್ಬಿಡೋಣ ಇಲ್ಲಾಂದರೆ ನನ್ನನ್ನೇ ಡೈಲಿ ಒಪ್ಪಿಸ್ಬಿಟ್ಟು ಇಲ್ಲ ಫೋನಲ್ಲೆಲ್ಲ ಮಾತಾಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ಕೊಬಿಟ್ಟು ಇವನು ಇಲ್ಲ ನನ್ನನ್ನು ಈ ಥರ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅಂತೇಳಿ ನನ್ನ ಮೇಲೆ ಉಲ್ಟ ಕೇಸ ಇವನು ಹಿಂಗೆ ಮುಂದೆ ಒಬ್ಬಿಸ್ಬೋದು ಜಾಸ್ತಿ ಜನಕ್ಕೆ ಅಂತೇಳಿ ನನ್ನನ್ನೇ ಬ್ಲಾಕ್ ಮೇಲ್ ಮಾಡಿ ಕೇಸ್ ಮಾಡ್ತೀನಿ ಅಂದ್ಮೇಲೆ ನನ್ನನ್ನೇ ಏನಾದ್ರು ಮಾಡ್ಬೇಕು ಅಂತೇಳಿ ಪ್ಲಾನ್ ಮಾಡಿ ಮಾಡಿ ಡೀಲ್ ಅಂದ್ರೆ ಈಗ ನಡೆದಿದ್ದ ವಿಚಾರ ಮುಚ್ಚಾಕೋಸ್ಕರ ಇಲ್ಲ ಇಷ್ಟಕ್ಕೆ ಮುಗಿಸ್ಬಿಡೋಣ ಅಂತೇಳಿ ಒಂದು ಮುಂದುವರಿಯೋದು ಬೇಡ ಅಂತೇಳಿ ಡೀಲ್ ಮಾಡಿ ಹಣದ ಆಮಿಷ ಹೇಳಿದ್ನಲ್ಲ ಹಣದ್ ಆಮಿಷ ಕೆಲಸ ಕೊಡಿಸ್ತೀನಿ ಅಂತ ಅದನ್ನೇನು ಮಾತಾಡ್ಲಿಲ್ಲ ದುಡ್ಡು ಕೊಡ್ತೀನಿ ಈಗ ಫಸ್ಟ್ನೇ ದಿನ ಮಾತಾಡಿದಾಗ ಎರಡು ಕೋಟಿ ಕೊಡ್ತೀನಿ ಮೂರು ಕೋಟಿ ಕೊಡ್ತೀನಿ ಅಂತ ಹೇಳಿ ಮಾತಾಡಿದ್ದಾರೆ ಫಸ್ಟ್ ಐದು ಹತ್ತು ಲಕ್ಷ ಅಂದು ಆಮೇಲೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಆಮೇಲೆ ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ ನೀವು ಕೊಟ್ರಿ ಕಂಪ್ಲೇಂಟ್ ಇವತ್ತು ಕೊಟ್ಟಿರೋದು ಹಾಕಿ ನಾನು ಹಾಸಾನ್ ಎಸ್ ಪಿ ಆಫೀಸ್ಗೆ ಮತ್ತೆ ಇಮೇಲ್ ಮುಖಾಂತರ ಹಾಕಿರೋದು ಗೃಹ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ತೋರಿಸಿ ಮೇಲೆಲ್ಲ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮಾಡಿಗಳು

അതെ ദാ ദാ ചാക്ക് ജാക്ക് ജാക്ക് എക്സിക്യൂട്ടിവിറ്റി അല്ലേ ഇങ്ങോട്ട് ഇങ്ങോട്ട് എവിടെയെങ്കിലും എടുക്കണോ എക്സിക്യൂട്ടിവിറ്റി എക്സിക്യൂട്ടിവിറ്റി എഫ്ഐആർ താങ്ക്യൂ ജാക്ക് പിടി ജാക്ക് പിടി എഫ്ഐആർ താങ്ക്യൂ തന്ദ്ര ഇല്ല ഇങ്ങയാ എല്ലാരും ഇൻവെസ്റ്റ്മെന്റ് ജാക്ക് പിടി ജാക്ക് ജാക്ക് സർ ഇൻവെസ്റ്റ്മെന്റ് कृष्णको बारेमा नभन्नु होला न सूचना अनुसारलाई हो दाइ भितले भरपड्दै र रोन्कीको प्रेशर पुरा गरेर प्रतिलिपि लागि तसर्थ तसर्थ गफ बोलि जडान गर्न थालेको छ ಈಗ ನಾನು ಇಷ್ಟೇ ಎರಡು ವರ್ಷ ಒಂದು ಅರ್ಥ ಮಾಡ್ಕೊಡಿ ಷಡ್ಯಂತ್ರ ಮಾಡಿದ್ದಾರೆ ಇವತ್ತು ನನ್ನ ಆರೋಪ ಮಾಡ್ತಿದ್ದಾರೆ ಇವತ್ತಿ ಏನೋ ಮಾಡ್ಕೊಡಿ ಹಣ್ಣು ತಿರಸ್ಕಾರ ಮಾಡ್ತೀನಿ ಒಂದು ವಿಷಯ ಇವತ್ತು ಕಾನೂನು ಒಂದು ಇದಿದೆ ವ್ಯವಸ್ಥೆ ಇದೆ ಆ ವ್ಯವಸ್ಥೆಯಲ್ಲಿ ಏನು ತೀರ್ಮಾನ ಆಗಬೇಕು ನಿನ್ನೆ ಮೊನ್ನೆ ಎಲ್ಲ ಕುತ್ಕೊಂಡು ನಾವೆಲ್ಲ ಎಫ್ಐ ಆರ್ ಮಾಡಿದ ಎಫ್ ಐ ಆರ್ ಮಾಡಿದ್ದಾರೆ ಎಫ್ ಐ ಆರ್ ಮಾಡಿದ ಏನು ಇದಾಗಬೇಕು ಕಾನೂನು ರೀತಿಯಲ್ಲಿ ಯಾವ ರೀತಿ ಅದು ತನಿಖೆ ಆಗಿ ಅದೇನು ಹೊರಗೆ ಬರಬೇಕು ಸತ್ಯ ಅದು ಬಂದೇ ಬರುತ್ತೆ ಅದು ಕಾನೂನು ನಮ್ಮ ನಾಡಿನ ಕಾನೂನಲ್ಲಿ ನಮ್ಮ ವಿಶ್ವಾಸ ಇದೆ ನಿಮ್ಮ ಇದು ಕಂಪ್ಲೀಟ್ ಪೊಲಿಟಿಕಲ್ ಕಾನ್ಸ್ಪಿರಸಿ ಬಟ್ ಅದ್ರ ಬಗ್ಗೆ ನಾನು ಏನು ಇವತ್ತು ರಿಯಾಕ್ಟ್ ಹೋಗಲ್ಲ ಇಂಥವ್ರು ಮಾಡಿದ್ರು ಅಂಥವ್ರು ಮಾಡಿದ್ರು ಅವರು ಇವರು ಯಾರನ್ನ ಯಾರದ್ದು ಚರ್ಚೆ ಹೋಗಲ್ಲ ಇವತ್ತು ತನಿಖೆ ಪ್ರಗತಿಲಿದೆ ಸತ್ಯ ಸ್ಥಿತಿಗಳು ಹೊರಗೆ ಬರ್ತವೆ ಅದಕ್ಕೆ ರಾಜಧಾನಿ ನೋಡ್ತಾರೆ ಅಂತ ಹೇಳೋದು ಕೆಲಸ ಕೇಳ್ಕೊಂಡು

ಅವರು ಕೂಡ ನನ್ನ ಜನ ಎಲ್ಲ ಸೇರಿಸಿ ಮಾಡಿ ಕಾರ್ಯಚಟುವಟಿಕೆ ನೋಡಿ ಮೊಬೈಲ್ ನಂಬರ್ ಕೊಟ್ಟು ಪರಿಚಯ ಆಯಿತು ನೆಕ್ಸ್ಟು ಅವರು ಮತ್ತೆ ಇನ್ನು ಯಾವಾಗಲೂ ಸಿಕ್ಕಿರಲಿಲ್ಲ ನಂಬರ್ ತೊಗೊಂಡಿದ್ರು ಮತ್ತೆ ಎಲೆಕ್ಷನ್ ಎಲ್ಲ ಕಳೆದ ಮೇಲೆ ಇವಾಗ ಒಂದು ಫೋರ್ ಹಿಂದೆ ಮೆಸೇಜ್ ಮಾಡಿದರು ಫ್ರೀ ಆಗಿದ್ದರೆ ಬಾ ಮಾತಾಡಬೇಕು ಅಂತೇಳಿ ಕರೆದಾಗ ಅವ್ರ ಮನೆಗೆ ಹೋದೆ ಅವ್ರ ಮನೆಯಲ್ಲಿ ಈಗ ಒಳಗಡೆ ಬಿಟ್ಟಿರಲಿಲ್ಲ ಪೊಲೀಸು ನೆಕ್ಸ್ಟು ಪೊಲೀಸ್ ಒಳಗಡೆ ಕರೆದ್ರು ಫೋನ್ ಮಾಡಿ ಆಮೇಲೆ ನೆಕ್ಸ್ಟು ಒಳಗಡೆ ಬಿಡಿಸಿದ್ರು ಒಳಗಡೆ ಹೋದೆ ಒಳಗಡೆ ಹೋದ್ಮೇಲೆ ನನ್ನನ್ನು ಬಾಕ್ಲಾಕಂತೇಳಿ ಬಾಕ್ಲಾಕಿಸಿ ಕೈ ಮೇ ಹೆಗ್ಲ ಮೇಲೆಲ್ಲ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದರು ಮತ್ತು ಮುಂದೆ ಇಂಥ ನಡಿಬಾರ್ದು ಘಟನೆ ಎಲ್ಲ ನಡೀತು ಆಮೇಲೆ ನೆಕ್ಸ್ಟು ಅದೆಲ್ಲ ಆದಮೇಲೆ ಮತ್ತೆ ನನ್ನನ್ನೇ ಬ್ಲಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದರು ಇನ್ನೇನೇ ತಪ್ಪು ಮಾಡಿದ್ಯಾ ಅನ್ನೋ ರೀತಿಯಲ್ಲಿ ಇಲ್ಲಾಂದರೆ ಏನೋ ಒಟ್ಟಿನಲ್ಲಿ ನಾನು ಮುಂದುವರಿಯೋಕ್ಕಿದ್ದೆ ಅವರು ಇಲ್ಲ ಇಲ್ಲೇ ಮುಚ್ಚಾಕೊಬಿಡೋಣ ಅಂತೇಳಿ ಬ್ಲಾಕ್ ಮೇಲ್ ಮಾಡಿ ನನ್ನನ್ನು ಪೂರ್ತಿ ಇಲ್ಲೇ ಇವನನ್ನು ಸುಮ್ಮನೆ ಇರಿಸ್ಬಿಡೋಣ ಇಲ್ಲಾಂದರೆ ಏನೋ ನನ್ನನ ಟಾರ್ಗೆಟ್ ಮಾಡಿದ ಓಟ್ನಲ್ಲಿ ಇದು ಮುಂದುವರಿಬಾರ್ದು ಇಲ್ಲ ಬೇರೆಯವರಿಗೆ ವಿಚಾರ ಸ್ಪ್ರೆಡ್ ಆಗಬಾರ್ದು ಅಂತೇಳಿ ನನ್ನನ ಬ್ಲಾಕ್ ಮೇನ್ ಮಾಡ್ತಾಯಿದ್ರು ಅದಕ್ಕೆ ನೀವು ಎರಡು ಸಲ ಒಂದೇ ಸರಿ ಇದೇ ಫಸ್ಟ್ ಸರ್ ಇದೇ ಫಸ್ಟ್ ಸರ್ ಎಲ್ಲಿ ನಡೆದು ಸರ್ ಯಾವಾಗ ಇದು ಫೋರ್ ಡೇಸ್ ಆಯಿತು ಬಸ್ ಸಂಡೇ ನಡೆದಿರೋದು ಎಲ್ಲಿ ಇದು ಗನ್ನಿಕರ ತೋಟದಲ್ಲಿ ಪಳ್ಳೇಶ್ವರ ಹಾಂ ಇದು ಆದಮೇಲೆ ಸೂರಜ್ ರೇವಣ್ಣ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ ಇದಾದ್ಮೇಲೆ ಫೋನ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದಾರೆ ಅಷ್ಟೇ ಆಮಿಷಗಳನ್ನು ಒಡ್ಡಿ ಇಲ್ಲ ಬಿಡೋಣ ಬೇಡ ಅಂತ ಹೇಳ್ಬಿಟ್ಟು ಆಮಿಷಗಳನ್ನು ನೋಡಿದಾರೆ ಅವರು ಹಿಂಗೆ ದುಡ್ಡು ಕೊಡ್ತೀನಿ ಕೆಲಸ ಕೊಡಿಸ್ತೀನಿ ಅದರ್ ಡೈಲಿ ಕೆಲಸ ಕೊಡಿಸ್ತೀನಿ ಆದ್ರೂ ಬೇಡ ನೀನ್ ಲೈಫ್ ಸೆಟ್ಲ್ ಮಾಡ್ತೀನಿ ಸಮಾಜದಲ್ಲಿ ಬೇರೆ ರೀತಿ ಬೆಳೆಸ್ತೀನಿ ಅಂತ ಹೇಳ್ಬಿಟ್ಟು ನೀವು ಈ ವಿಚಾರ ಬೇರೆ ಯಾರಾದ್ರೂ ಗಮನಕ್ಕೆ ಶಿವ ಅಂತ ಹೇಳಿ ಫ್ರೆಂಡ್ ಇದ್ ಅವನ ಒಬ್ಬನಿಗೆ ಹೇಳ್ಕೊಂಡಿದ್ದೆ ಅವನ ಹತ್ರ ಅವ್ರು ಕೆಲಸ ಮಾಡ್ತಾರೆ ಅವನು ಮನೆ ಹತ್ರ ಹಿಂಗೆ ರಾಜಕೀಯ ಮಾಡಿಕೊಂಡು ಮನೆ ಹತ್ರ ಹೇಳ್ಬಿಟ್ಟು ಸೂರಜ್ ಅವನು ಫ್ರೆಂಡ್ಸ್ ತುಂಬ ಆತ್ಮೀಯರು ಶಿವು ಅಂದರೆ ಶಿವಬೇ ನಾನು ಹೇಳಿದಾಗ ಅವರು ಶಿವ ಹೋಗಿ ಅವನಿಗೆ ಹತ್ರ ಹೇಳ್ಕೊ ಸೂರಜ್ ಹತ್ರ ಹೇಳ್ಕೊಂಡಿದ್ದಾರೆ ಸೂರಜ್ ಜೊತೆ ಈ ಥರ ಎಲ್ಲ ಹೇಳ್ಕೊಂಡಲ್ಲ ಅಂತ ಹೇಳ್ಬಿಟ್ಟು ಅವನ ಹತ್ರ ಹೇಳಿದನಲ್ಲ ಅಂತ ಹೇಳ್ಬಿಟ್ಟು ಅವನನ್ನೇ ಡೀಲಿಗೆ ಇವನು ಮತ್ತೆ ಅವನಿಗೆ ಹೇಳಿದಾನೆ ಬೇರೆ ಮತ್ತೆ ಯಾರಿಗೆ ಹೇಳಲ್ಲ ಅಂತ ಹೇಳ್ಬಿಟ್ಟು ಅವನು ಸ ಅವ್ರ ಕಡೆಯಿಂದ ಶೂ ಕಡೆಯಿಂದ ನನ್ನನ್ನು ಹೆಂಗಾದ್ರೂ ಮಾಡಿ ಡೈಲಿ ಒಪ್ಪಿಸ್ಬಿಟ್ಟು ಇವನ್ನ ಇಲ್ಲಿಗೆ ಸುಮ್ ನಿಲ್ಸ್ಬಿಡೋಣ ಇಲ್ಲಾಂದ್ರೆ ನನ್ನನ್ನೇ ಡೈಲಿ ಒಪ್ಪಿಸ್ಬಿಟ್ಟು ಇಲ್ಲ ಫೋನಲ್ಲೆಲ್ಲ ಮಾತಾಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ಕೊಬಿಟ್ಟು ಇವನು ಇಲ್ಲ ನನ್ನನ್ನು ಈ ಥರ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅಂತೇಳಿ ನನ್ನ ಮೇಲೆ ಉಲ್ಟಾ ಕೇಸ ಇವನು ಹಿಂಗೆ ಮುಂದೆ ಒಬ್ಬಸ್ಬೋದು ಜಾಸ್ತಿ ಜನಕ್ಕೆ ಅಂತೇಳಿ ನನ್ನನ್ನೇ ಬ್ಲಾಕ್ ಮೇಲ್ ಮಾಡಿ ಕೇಸ್ ಮಾಡಿಸಿ ನನ್ನ ಮೇಲೆ ನನ್ನನ್ನೇ ಏನಾದರೂ ಮಾಡಬೇಕು ಅಂತೇಳಿ ಪ್ಲಾನ್ ಮಾಡಿ ಮಾಡಿ ಡೀಲು ಅಂದ್ರೆ ಈಗ ನಡೆದಿದ್ದ ವಿಚಾರ ಮುಚ್ಚಾಕೋಕೋಸ್ಕರ ಇಲ್ಲ ಇಷ್ಟಕ್ಕೆ ಮುಗಿಸ್ಬಿಡೋಣ ಅಂತ ಹೇಳಿ ಮುಂದುವರಿಯೋದು ಬೇಡ ಅಂತ ಹೇಳಿ ಆಮಿಷ ಹೇಳಿದ್ನಲ್ಲ ಹಣದ ಆಮಿಷ ಕೆಲಸ ಕೊಡಿಸ್ತೀನಿ ಅದನ್ನೇನು ಮಾತಾಡ್ಲಿಲ್ಲ ದುಡ್ಡು ಕೊಡ್ತೀನಿ ಈಗ ದಿನ ಎರಡು ಕೋಟಿ ಕೊಡ್ತೀನಿ ಮೂರು ಕೋಟಿ ಕೊಡ್ತೀನಿ ಅಂತ ಹೇಳಿ ಮಾತಾಡಿದಾರೆ ಫಸ್ಟ್ ಐದು ಹತ್ತು ಲಕ್ಷ ಅಂದು ಆಮೇಲೆ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಆಮೇಲೆ ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ ಕಂಪ್ಲೇಂಟ್ ಇವತ್ತು ಕೊಟ್ಟಿರೋದು ಹಾ ಯಾರಿಗೆಲ್ಲ ನಾನು ಹಾಸನ್ ಎಸ್ ಪಿ ಆಫೀಸ್ಗೆ ಮತ್ತು ಇಮೇಲ್ ಮುಖಾಂತರ ಹಾಕಿರೋದು ಗೃಹ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ತೋರಿಸಿ ಹೆಗ್ನೇಲೆ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂರು ಮಾಡಿದ್ದಾರೆ ಆರೋಪ ಮಾಡಿ ಏನು ಅಂತ ಗೊತ್ತಿಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೇವೆ ಈಗ ಕಾನೂನು ಪ್ರಕಾರ ಏನಿದೆ ಅದು ಆಗ್ಬೇಕು ದಯವಿಟ್ಟು ಇಂಥ ವಿಷಯಗಳು ನನ್ನ ಹತ್ರ ಚರ್ಚೆ ಮಾಡಬಾರ್ದು ಹಿಂದಿ ಹಿಂದೆ ಬರ್ಬೇಕಾಗಿ

दय <I> पर्ब <that Ed -manabillaughs> ಮಾತನಾಡ ಈಗ ನಾನು ಹೇಳೋದು ಇಷ್ಟೇ ಎರಡು ವಿಷಯ ಒಂದು ವ್ಯರ್ಥ ಮಾಡಿಕೊಡಿ ಷಡ್ಯಂತ್ರ ಮಾಡಿದ್ದಾರೆ ಇವತ್ತು ನನ್ನ ಆರೋಪ ಮಾಡ್ತಿದ್ದಾರೆ ಇವತ್ತು ಏನಾರೋಪ ಮಾಡಿಕೊಳ್ಳಿ ತಿರಸ್ಕಾರ ಮಾಡ್ತೀನಿ ಒಂದು ವಿಷಯ ಇವತ್ತು ಕಾನೂನು ಒಂದು ಇದಿದೆ ವ್ಯವಸ್ಥೆ ಇದೆ ಆ ವ್ಯವಸ್ಥೆಯಲ್ಲಿ ಏನು ತೀರ್ಮಾನ ಆಗಬೇಕು ನಿನ್ನೆ ಮೊನ್ನೆ ಎಲ್ಲ ಕುತ್ಕೊಂಡು ನಾವೆಲ್ಲ ಎಫ್ ಐ ಆರ್ ಮಾಡಿದ್ದಾರೆ ಎಫ್ ಐ ಆರ್ ಮಾಡಿದ್ದಾರೆ ಎಫ್ ಮಾಡಿದಾಗ ಏನು ಇದಾಗಬೇಕು ಕಾನೂನು ರೀತಿಯಲ್ಲಿ ಯಾವ ರೀತಿ ಅದು ತನಿಖೆ ಆಗಿ ಅದೇನು ಹೊರಗೆ ಬರಬೇಕು ಅದು ಬಂದೇ ಬರುತ್ತೆ ಅದು ಬ ಅದನ್ನ ಕಾನೂನು ನಮ್ಮ ನಾಡಿನ ಕಾನೂನಲ್ಲಿ ವಿಶ್ವಾಸ ಇದೆ ಅಷ್ಟು ಹೇಳ್ತಾ ನಾನು ರಾಜಕೀಯವಾಗಿ ಷಡ್ಯಂತ್ರ ನಿಮ್ಮ ಇದೆ ಇದು ಕಂಪ್ಲೀಟ್ ಪೊಲಿಟಿಕಲ್ ಕಾನ್ಸ್ಪಿರಸಿ ಬಟ್ ಅದ್ರ ಬಗ್ಗೆ ನಾನು ಏನು ಇವತ್ತು ರಿಯಾಕ್ಟ್ ಹೋಗಲ್ಲ ಇಂಥವ್ರು ಮಾಡಿದ್ರು ಅಂಥವ್ರು ಮಾಡಿದ್ರು ಅವರು ಇವರು ಯಾರು ಯಾರ ಬಗ್ಗೆ ಚರ್ಚೆ ಹೋಗಲ್ಲ ಇವತ್ತು ತನಿಖೆ ಪ್ರಗತಿಲಿದೆ ಸತ್ಯಾಸ್ಥಿತಿಗಳು ಹೊರಗೆ ಬರ್ತವೆ ಅದಕ್ಕೆ ರಾಜಧಾನಿ ನೋಡ್ತಾರೆ ಅಂತ ಹೇಳೋ ಕೆಲಸ

ಅವರು ಕೂಡ ನನ್ನ ಜನ ಎಲ್ಲ ಸೇರಿಸಿ ಮಾಡಿ ಕಾರ್ಯಚಟುವಟಿಕೆ ನೋಡಿ ಮೊಬೈಲ್ ನಂಬರ್ ಕೊಟ್ಟು ಪರಿಚಯ ಆಯಿತು ನೆಕ್ಸ್ಟು ಅವರು ಮತ್ತೆ ಇನ್ನು ಯಾವಾಗಲೂ ಸಿಕ್ಕಿರಲಿಲ್ಲ ನಂಬರ್ ತೊಗೊಂಡಿದ್ರು ಮತ್ತು ಎಲೆಕ್ಷನ್ ಎಲ್ಲ ಕಳೆದ ಮೇಲೆ ಇವಾಗ ಒಂದು ಫೋರ್ ಹಿಂದೆ ಮೆಸೇಜ್ ಮಾಡಿದರು ಫ್ರೀ ಆಗಿದ್ದರೆ ಬಾ ಮಾತಾಡಬೇಕು ಅಂತೇಳಿ ಕರೆದಾಗ ಅವ್ರ ಮನೆಗೆ ಹೋದೆ ಅವ್ರ ಮನೆಯಲ್ಲಿ ಈಗ ಒಳಗಡೆ ಬಿಟ್ಟಿರಲಿಲ್ಲ ಪೊಲೀಸು ನೆಕ್ಸ್ಟು ಪೊಲೀಸ್ ಒಳಗಡೆ ಕರೆದ್ರು ಫೋನ್ ಮಾಡಿ ಆಮೇಲೆ ನೆಕ್ಸ್ಟು ಒಳಗಡೆ ಬಿಡಿಸಿದರು ಒಳಗಡೆ ಹೋದೆ ಒಳಗಡೆ ಹೋದ್ಮೇಲೆ ನನ್ನನ್ನು ಅಂತೇಳಿ ಬಾಕ್ಲಾಕಿ ಕೈ ಮೇಲೆ ಹೆಗ್ಲ ಮೇಲೆಲ್ಲ ಕೈ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದರು ಮತ್ತು ಮುಂದೆ ಇಂಥ ನಡಿಬಾರ್ದು ಘಟನೆ ಎಲ್ಲ ನಡೀತು ಆಮೇಲೆ ನೆಕ್ಸ್ಟು ಅದೆಲ್ಲ ಆದಮೇಲೆ ಮತ್ತೆ ನನ್ನನ್ನೇ ಬ್ಲಾಕ್ ಮೇಲ್ ಮಾಡೋಕ್ಕೆ ಶುರು ಮಾಡಿದರು ಇನ್ನೇನೇ ತಪ್ಪು ಮಾಡಿದೀಯ ಅನ್ನೋ ರೀತಿಯಲ್ಲಿ ಇಲ್ಲಾಂದರೆ ಏನೋ ಒಟ್ಟಲ್ಲಿ ನಾನು ಹಾಕಿದ್ದೆ ಅವರು ಇಲ್ಲ ಇಲ್ಲೇ ಮುಚ್ಚಾಕೊಬಿಡೋಣ ಅಂತೇಳಿ ಬ್ಲಾಕ್ ಮೇಲ್ ಮಾಡಿ ನನ್ನನ್ನು ಪೂರ್ತಿ ಇಲ್ಲೇಗೆ ಇವನನ್ನು ಸುಮ್ಮನೆ ಬಿಡೋಣ ಇಲ್ಲಾಂದರೆ ನನ್ನ ಟಾರ್ಗೆಟ್ ಮಾಡಿದ್ರು ರೋಟ್ನಲ್ಲಿ ಇದು ಮುಂದುವರಿಬಾರ್ದು ಇಲ್ಲ ಬೇರೆಯವ್ರಿಗೆ ವಿಚಾರ ಸ್ಪ್ರೆಡ್ ಆಗಬಾರ್ದು ಅಂತೇಳಿ ಹೇಳಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಇದು ಫೋರ್ ಡೇಸ್ ಆಯ್ತು ಸಂಡೆ ನಡೆದಿರೋದು ಗನ್ನಿ ಕಡ ತೋಟದಲ್ಲಿ ಸೂರಜ್ ರೇವಣ್ಣ ಇದಾದ್ಮೇಲೆ ಫೋನ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಿದಾರೆ ಅಷ್ಟೇ ಆಮಿಷಗಳನ್ನು ಒಡ್ಡಿ ಇಲ್ಲ ಇದನ್ನು ಮುಗಿಸ್ಕೊಬಿಡೋಣ ಬೇಡ ಅಂತ ಹೇಳ್ಬಿಟ್ಟು ಆಮಿಷಗಳನ್ನು ಒಡ್ಡಿದ್ದಾರೆ ಅವರು ಹಿಂಗೆ ದುಡ್ಡು ಕೊಡ್ತೀನಿ ಕೆಲಸ ಕೊಡಿಸ್ತೀನಿ ಅದರ ಡೈಲಿ ಕೆಲಸ ಕೊಡಿಸ್ತೀನಿ ಆದರೂ ಬೇಡ ನೀನ್ ಲೈಫ್ ಸೆಟಲ್ ಮಾಡ್ತೀನಿ ಸಮಾಜದಲ್ಲಿ ಬೇರೆ ರೀತಿ ಬೆಳೆಸ್ತೀನಿ ಅಂತ ಹೇಳ್ಬಿಟ್ಟು ಈ ವಿಚಾರ ಬೇರೆ ಯಾರಾದ್ರೂ ಗಮನ ಶಿವ ಅಂತ ಹೇಳಿ ಫ್ರೆಂಡ್ ಇದ್ದ ಅವನ ಅವನೊಬ್ಬನಿಗೆ ಹೇಳ್ಕೊಂಡಿದ್ದೆ ಅವನ ಹತ್ರ ಅವ್ರೇನ್ ಕೆಲಸ ಮಾಡ್ತಾರೆ ಅವನು ಮನೆ ಹತ್ರ ಹಿಂಗೆ ರಾಜಕೀಯ ಮಾಡ್ಕೊಂಡು ಮನೆ ಹತ್ರ ಹೇಳ್ಬಿಟ್ಟು ಸೂರಜ್ ಅವನು ಫ್ರೆಂಡ್ ತುಂಬ ಆತ್ಮೀಯರು ಶಿವು ಅಂದರೆ ಶಿವಗೆ ನಾನು ಹೇಳ್ದಾಗ ಅವರು ಶಿವ ಹೋಗಿ ಅವನಿಗೆ ಹತ್ರ ಹೇಳ್ಕೊ ಸೂರಜ್ ಹತ್ರ ಹೇಳ್ಕೊಂಡಿದ್ದಾರೆ ಸೂರಜ್ ಉದ್ಯೋಗ್ರು ಈ ಥರ ಎಲ್ಲ ಹೇಳ್ಕೊಂಡಲ್ಲ ಅಂತ ಹೇಳ್ಬಿಟ್ಟು ಅವನ ಹತ್ರ ಹೇಳಿದನಲ್ಲ ಅಂತ ಹೇಳ್ಬಿಟ್ಟು ಅವನನ್ನೇ ಡೀಲಿಗೆ ಇವನು ಮತ್ತೆ ಅವನಿಗೆ ಹೇಳಿದ್ದಾನೆ ಬೇರೆಯವ್ರಿಗೆ ಮತ್ತೆ ಯಾರಿಗೆ ಹೇಳಲ್ಲ ಅಂತ ಹೇಳ್ಬಿಟ್ಟು ಅವನು ಅವ್ರ ಕಡೆಯಿಂದ ಸೂರ ಶೂ ಕಡೆಯಿಂದ ನನ್ನನ್ನು ಹೆಂಗಾದ್ರೂ ಮಾಡಿ ಡೈಲಿ ಒಪ್ಪಿಸ್ಬಿಟ್ಟು ಇವನ ಇಲ್ಲಿಗೆ ಸುಮ್ಮನೆ ನಿಲ್ಸ್ಬಿಡೋಣ ಇಲ್ಲಾಂದರೆ ನನ್ನನ್ನೇ ಡೈಲಿ ಒಪ್ಪಿಸ್ಬಿಟ್ಟು ಇಲ್ಲ ಫೋನಲ್ಲೆಲ್ಲ ಮಾತಾಡು ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ರೆಕಾರ್ಡ್ ಮಾಡ್ಕೋಬಿಟ್ಟು ಇವನು ಇಲ್ಲ ನನ್ನನ್ನು ಈ ಥರ ಬ್ಲಾಕ್ ಮೇಲ್ ಮಾಡ್ತಿದ್ದಾನೆ ಅಂತೇಳಿ ನನ್ನ ಮೇಲೆ ಉಲ್ಟ ಕೇಸ ಇವನು ಹಿಂಗೆ ಮುಂದೆ ಒಬ್ಬಸ್ಬೋದು ಜಾಸ್ತಿ ಜನಕ್ಕೆ ಅಂತೇಳಿ ನನ್ನನ್ನೇ ಬ್ಲಾಕ್ ಮೇಲ್ ಮಾಡಿ ಕೇಸ್ ಮಾಡ್ತೀನಿ ಅಂದ್ಮೇಲೆ ನನ್ನನ್ನೇ ಏನಾದ್ರು ಮಾಡಬೇಕು ಅಂತೇಳಿ ಪ್ಲಾನ್ ಮಾಡಿ ಮಾಡಿ ಡೀಲ್ ಅಂದ್ರೆ ಈಗ ನಡೆದಿದ್ದು ವಿಚಾರ ಮುಚ್ಚಾಕೋಕೋಸ್ಕರ ಇಲ್ಲ ಇಷ್ಟಕ್ಕೆ ಮುಗಿಸ್ಬಿಡೋಣ ಅಂತೇಳಿ ಮುಂದುವರಿಯೋದು ಬೇಡ ಅಂತೇಳಿ ಡೀಲ್ ಮಾಡಿ ಹಣದ ಆಮಿಷ ಹೇಳಿದ್ನಲ್ಲ ಹಣದ ಆಮಿಷ ಕೆಲಸ ಕೊಡಿಸ್ತೀನಿ ಅಂತ ಹೇಳಿ ಅದನ್ನೇನು ಮಾತಾಡಲಿಲ್ಲ ದುಡ್ಡು ಕೊಡ್ತೀನಿ ಈಗ ಫಸ್ಟ್ನೇ ದಿನ ಮಾತಾಡಿದಾಗ ಎರಡು ಕೋಟಿ ಕೊಡ್ತೀನಿ ಮೂರು ಕೋಟಿ ಕೊಡ್ತೀನಿ ಅಂತ ಹೇಳಿ ಮಾತಾಡಿದಾರೆ ಫಸ್ಟ್ ಐದು ಹತ್ತು ಲಕ್ಷ ಅಂದು ಆಮೇಲೆ ಕೆಲಸ ಕೊಡಿಸ್ತೀನಿ ಅಂತೇಳಿ ಆಮೇಲೆ ಒಂದು ಕೋಟಿ ಕೊಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ ನೀವು ದೂರ ಯಾವಾಗ ಕೊಟ್ಟರೆ ಕಂಪ್ಲೇಂಟ್ ಇವತ್ತು ಕೊಟ್ಟಿರೋದು ಯಾರಿಗೆಲ್ಲ ನಾನು ಹಾಸಾನ್ ಎಸ್ ಪಿ ಆಫೀಸ್ಗೆ ಮತ್ತೆ ಇಮೇಲ್ ಮುಖಾಂತರ ಹಾಕಿರೋದು ಗೃಹ ಸಚಿವರಿಗೆ ಮುಖ್ಯಮಂತ್ರಿಗಳಿಗೆ ತೋರಿಸಿ ಹಗಲಿ ಮೇಲೆ ಕೈ ಹಾಕಿ ಹಾಕಿ ಬೇರೆ ಬೇರೆ ಥರ ಎಲ್ಲ ಮೂವ್ ಮಾಡಿದರು ಆರೋಪ ಏನು ಅಂತ ಗೊತ್ತಿಲ್ಲ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಈಗ ಕಾನೂನು ಪ್ರಕಾರ ಏನಿದೆ ಅದು ಆಗ್ಬೇಕು ದಯವಿಟ್ಟು ಇಂಥ ವಿಷಯಗಳು ನನ್ನ ಹತ್ರ ಚರ್ಚೆ ಮಾಡಬಾರ್ದು ಯಾಕೆ ಇವೆಲ್ಲ ಹಿಂದೆ ಬರಬೇಕಾಗಿತ್ತು സക്കൻചു സക്കൻ ബ്രദർ ബദ ജാഗ് പിടി ജാഗ് പിടി ജാഗ് പിടി ജാഗ് പിടി തന്ദ്രല്ല എല്ലാ ഇൻവെസ്റ്റ്മെന്റ് ജാഗ് പിടി ജാഗ് പിടി

da